ಈ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಬ್ರಹ್ಮಶ್ರೀ ವೀರಭದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಅಂಕಲಿಮಠ ಅವರು ಒಂದೆರಡು ಮಾತುಗಳನ್ನ ಆಡಬೇಕೆಂದು, ಪರಮ ಪೂಜ್ಯರ ಆಶೀರ್ವಚನ ನುಡಿಗಳನ್ನ ಆಡಬೇಕೆಂದು ನಾನು ಪೂಜ್ಯರನ್ನ ನಿವೇದಿಸಿಕೊಳ್ತಾ ಇದ್ದೇನೆ.
ಆಯಾವ ಸದ್ಗುರುನಾಥನ ಮನದಲ್ಲಿ ಸ್ಮರಿಸಿಕೊಂಡು ಕುಷ್ಟಗಿ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಆರಾಧ್ಯ ದೈವಗಳನ್ನು ಮನದಲ್ಲಿ ಸ್ಮರಿಸಿಕೊಂಡು ಇವತ್ತು ಒಂಬತ್ತನೇ ವರ್ಷದ ಸಾಮೂಹಿಕ ಲಗ್ನ ಇನ್ನಿತರ ಅನೇಕ ಕಾರ್ಯಕ್ರಮ ಈ ಒಂದು ಕಾರಣೀಭೂತ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳಿಗೆ ಶರಣು ಸಮರ್ಪಣೆಯನ್ನು ತಿಳಿಸುತ್ತಾ, ಅದರ ಜೊತೆಗೆ ಈ ಕಾರ್ಯಕ್ರಮದ ಕಾರಣೀಭೂತನಾಗಿರ್ತಕ್ಕಂಥ ವಜೀರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಪತ್ರಿಕಾ ಮಾಧ್ಯಮದವರೇ, ದೂರದರ್ಶನ ಮಾಧ್ಯಮದವರೇ ಹಾಗೂ ಇನ್ನುಳಿದ ಎಲ್ಲ ನೂತನ ವಧುವರರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶರಣ ಮತ್ತು ಶರಣಿಯರೇ, ಸಮಯ ಬಹಳ ಆಗ್ಯದ. ಯಾಕಾಗ್ಯದ? ಯಾರಿಂದ ತಡ ಆಗ್ಯದ ಅಂದ್ರೆ ನಮ್ಮಿಂದ ತಡ ಆಗಿರ್ತದ, ಅದಕ್ಕೆ ಸಮಯ ಭಾಳ ಆಗ್ತದೆ. ಇಷ್ಟ ಅಂತ ತಿಳ್ಕೊಬೇಕು. ಸಮಯ ಭಾಳ ಆಗ್ಯದ ಅಂದ್ರೆ ಎದಕ್ಕಂತಾರ? ಸಮಯ ಭಾಳ ಆಗ್ಯದ. ಯಾಕೆ ಭಾಳ ಆಗ್ಯದ? ಸಮಯ ಭಾಳ ಆಗಿಲ್ಲ, ನಾವು ತಡವಾಗಿ ಬಂದದ್ದು ಸಮಯ ಭಾಳ ಆಗ್ಯದ. ಸಮಯ ಯಾವತ್ತಿಗೂ ಹಂಗೆ ಇರ್ತದ. ಅದು ಮುಂಜಾನೆ ಆರಾದ್ರೆ ಸಂಜೆ ಮುಂದೆ ಆರು ಆಗ್ತದ. ನಾವು ಆ ಲೆಕ್ಕದಾಗಿಲ್ಲ, ಆರು ಲೆಕ್ಕದಾಗ ಇರ್ತೀವಿ ಅಂದ್ರೆ ಬರೋಬ್ಬರಿ ಇರ್ತೀವಿ. ನಾವು ಆರು ಬಿಟ್ಟಿವಿ. ನಾವೇನು ಮಾಡೀವಿ? ಮುರುಕ ಮುರುಕೆ ಮುರುಕ ಅಂತ ಹೇಳ್ತಾರ. ಹಂಗೆ ನಾವು ಮುರುಕರಾಗಿವಿ. ಮುದುಕರಾಗಿವಿ ಅಂದ್ರೆ ಏನು? ದುಡಿಯುವ ದುಡಿತಕ್ಕಂಥ ಶಕ್ತಿ ನಮ್ಮಲ್ಲಿಲ್ಲ. ಏನಾದರೂ ನಾವು ಉಣ್ಬೇಕಂದ್ರೆ ಪುಕ್ಕಟ್ಟೆ ತಿನ್ಬೇಕಂತ ವಿಚಾರ ಮಾಡ್ತೀವಿ. ಇವತ್ತು ವಜೀರ ನಿಮ್ಮ ಸಲುವಾಗಿ ಇಷ್ಟೊಂದು ಸಾಮೂಹಿಕ ಲಗ್ನ ಮಾಡಿ, ಯಾರು ಅಲ್ಲಿಯೋ ಏನೇನೋ ಏನೇನೋ ಮಾಡಿ ಏನೇನೋ ಮಾಡಿ ಇಷ್ಟೆಲ್ಲ ಮಾಡಿದಾನಲ್ಲ, ಇಷ್ಟೆಲ್ಲ ಹೊರಗುರು ಜನಮೂರ್ತಿ ಕರೆಸಿದ್ದಾನೆ, ಇಷ್ಟೆಲ್ಲ ಗಣ್ಯಮಾನ್ಯ ವ್ಯಕ್ತಿಗಳು ಕರೆಸಿದ್ದಾನೆ, ಇಷ್ಟೆಲ್ಲ ಜನಸಂಖ್ಯೆ ಕೂಡಿದ್ದೀರಿ. ಇದಕ್ಕೊಂದು ಬೆಲೆ ಬೇಕು. ಎದಕ್ಕೊಂದು ಬೆಲೆ ಬೇಕು ಅಂದರೆ ಸಮಯ ಪ್ರಜ್ಞರಾಗಿ ನಾವು ಜೀವನ ಮಾಡಿದರೆ ನಮ್ಮ ಜೀವನದಲ್ಲಿ ಏನೇನೂ ಕೊರತೆ ಇಲ್ಲ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಮೊದಲು ಮನಗಂಡಬೇಕಾಗ್ತದೆ.
ಆ ಕೆಲಸವನ್ನು ಮಾಡಿದಾಗ ನಮ್ಮ ಜೀವನ ಪಾವನ ಆಗ್ತದೆ ಮತ್ತು ಸುಖಮಯವಾಗಿರ್ತದೆ. ಮುಂದಿನ ದಿನಮಾನದಲ್ಲಿ ನಿಮ್ಮೆಲ್ಲರಿಗೂ ಅಂತ ಒಂದು ಅರಿವಿನ ಬುದ್ಧಿಯನ್ನ ಆ ಸದ್ಗುರುನಾಥ ಭಗವಂತ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಎರಡು ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತಿದ್ದೇನೆ.
ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಯಿಂದ ಶರಣೆಂದು ಧನ್ಯವಾದಗಳು ಪೂಜ್ಯರೇ. ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಆತ್ಮೀಯರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು ಒಡಗೂಡಿ ಉದ್ಘಾಟಿಸಬೇಕೆಂದು ನಿವೇದಿಸಿಕೊಳ್ತಾ ಇದ್ದೇನೆ. ಸರ್ವ ಧರ್ಮಗಳ ಸಾಮೂಹಿಕ ವಿವಾಹ ಸಮಾರಂಭದ
ಜ್ಞಾನದ ಬಲದಿಂದ ಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಸತ್ಯದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ.
ಪೂಜ್ಯರ ಸಮ್ಮುಖದಲ್ಲಿ ಸನ್ಮಾನ್ಯ ಶಾಸಕರು ದೊಡ್ಡಗೌಡ ಎಸ್ ಪಾಟೀಲ್ ಸಾಹೇಬರು ಹಾಗೆ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಸರ್ ಅವರ ಒಡಗೂಡಿ ಈ ಸಮಾರಂಭದ ಉದ್ಘಾಟನೆ ಕಾರ್ಯಕ್ರಮ ನೆರವೇರ್ತಾ ಇದೆ.
ಜ್ಞಾನದ ಬಲದಿಂದ ಅಜ್ಞಾನದ
ಬಂಧುಗಳೇ, ಸಮಾಜ ಸೇವೆ ನಿರಂತರವಾಗಿ ಸಾಗಲಿ ಎಂಬ ಸದಾಶಯದೊಂದಿಗೆ ಪರಮ ಪೂಜ್ಯರು ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಸಮಾರಂಭದ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಕಾರ್ಯಕ್ರಮದ.